Hi friends, welcome back to HithaKitchen YouTube channel. Friends, ಇವತ್ತು ನಾನು ಮಾಡುವ ರೆಸಿಪಿ Rave laddu. ಫ್ರೆಂಡ್ಸ್, ತುಂಬಾ ಸುಲಭವಾಗಿ ಮಾಡುವಂತಹ Rave laddu, ತುಂಬ ಕಷ್ಟ ಏನಿಲ್ಲ, ಈಸಿಯಾಗಿ ಸಿಂಪಲ್ಲಾಗಿ Rave laddu ಮನೆಯಲ್ಲೇ ಮಾಡ್ಕೊಳ್ಬೋದು. ಬನ್ನಿ ಹೇಗೆ ಮಾಡೋದು ನೋಡುವ. ಫ್ರೆಂಡ್ಸ್, ಮೊದಲಿಗೆ Rave laddu ಮಾಡಲಿಕ್ಕೆ ಏನೆಲ್ಲ ಬೇಕು ಅಂತ ನೋಡುವ. ಇಲ್ಲಿ ನಾನು ಒಂದು ಕೆ ಜಿಯಷ್ಟು ಸಣ್ಣ ಚಿರೋಟಿ ರವೆ ತಗೊಂಡಿದ್ದೇನೆ. ಒಂದು ದೊಡ್ಡ ಒಣ ಕೊಬ್ಬರಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಬಿಸಿ ಹಾಲು ಮತ್ತು ಒಂದು ಅರ್ಧ ಕೆ ಜಿಯಷ್ಟು ಸಕ್ಕರೆ, ಸ್ವಲ್ಪ ಏಲಕ್ಕಿ, ಅದು ಏಲಕ್ಕಿಯನ್ನು ಮತ್ತೆ ಪೌಡ್ರ್ ಮಾಡ್ಕೊಳ್ಬೇಕು. ಆಮೇಲೆ ದ್ರಾಕ್ಷಿ, ಗೋಡಂಬಿ ತಗೊಂಡಿದ್ದೇನೆ. ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ಸಕ್ಕರೆ ಹಾಕಿ ಅದರ ಜೊತೆ ಏಲಕ್ಕಿ ಹಾಕಿ ಪೌಡ್ರ್ ಮಾಡ್ಕೊಳ್ತಿದ್ದೇನೆ. ಏಲಕ್ಕಿ ಸಪ್ರೇಟ್ ಪೌಡ್ರ್ ಮಾಡಲಿಕ್ಕೆ ನೋಡಿದೆ, ಅದು ತುಂಬ ನೈಸ್ ಆಗಲಿಲ್ಲ, ಪೌಡ್ರ್ ಆಗಲಿಲ್ಲ. ಅದಕ್ಕೋಸ್ಕರ ಸಕ್ಕರೆ ಜೊತೆ ಪೌಡ್ರ್ ಮಾಡಿಕೊಂಡೆ. ಆ್ಯಕ್ಚುಲಿ ಸಕ್ಕರೆ ತುಂಬ ಪೌಡ್ರ್ ಮಾಡ್ಕೊಳ್ಳೋದು ಬೇಡ Rave ladduಗೆ. ನೋಡಿ, ಈಗ ಸ್ವಲ್ಪ ದೊಡ್ಡ ಸಕ್ಕರೆ ಇದ್ದರೆ ಈ ಥರ ಜಸ್ಟ್ ಒಂದು ರೌಂಡ್ ತಿರುಗಿಸಿದರೆ ಸಾಕು. ನೋಡಿ, ಸ್ವಲ್ಪ ತರಿ ತರಿಯಾಗಿ ಇದೆ ಈಗ. ಆಮೇಲೆ ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತಿದ್ದೇನೆ. ನೋಡಿ, ಈ ಥರ ಈ ಥರ ಒಣ ಕೊಬ್ಬರಿ ತಗೊಂಡ್ರೆ ಚೆನ್ನಾಗಿ ಪೌಡ್ರ್ ಆಗ್ತದೆ. ತುಂಬ ಡ್ರೈ ಆದ ಒಣ ಕೊಬ್ಬರಿ ಅಲ್ಲ, ತುಂಬ ಸ್ವಲ್ಪ ನೀರು ಆರಿರುತ್ತಲ್ಲ ಅದರದ್ದು ಕೊಬ್ಬರಿ ತಗೊಂಡ್ರೆ ಆಯಿತು. ಈಗ ಎಲ್ಲ ಪೌಡ್ರ್ ಮಾಡಿಕೊಂಡು ನಾನೀಗ ರವೆ ತಗೊಂಡಿದ್ದೆಲ್ಲ ಒಂದು ಕೆ ಜಿಯಷ್ಟು, ಅದನ್ನೀಗ ನಾನು ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಒಂದು ಕಡಾಯಿಗೆ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಈಗ ರವೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ರವೆ ಎಲ್ಲ ಒಟ್ಟಿಗೆ ಫ್ರೈ ಮಾಡ್ಕೊಳ್ತಿಲ್ಲ, ಅರ್ಧ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೇನೆ, ಅರ್ಧ ಮತ್ತೆ ಫ್ರೈ ಮಾಡ್ಕೊಳ್ಳುವ ಅಂಥೇಳಿ. ರವೆ ಫ್ರೈ ಮಾಡ್ಕೊಳ್ಳುವಾಗ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೇನೆ ಸ್ಟವನ್ನು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಬೇಕು, ಇಲ್ಲದಿದ್ದರೆ ಬೇಗ ಅಡಿ ಹಿಡಿತದೆ ರವೆ. ರವೆ ಚೆನ್ನಾಗಿ ಫ್ರೈ ಆಗ್ತಾ ಬರುವಾಗ ಪರಿಮಳ ಚೆನ್ನಾಗಿ ಬರ್ತದೆ. ತುಪ್ಪದ ಜೊತೆ ಫ್ರೈ ಮಾಡುವಾಗ ಅದರ ಘಮ ಘಮ ಪರಿಮಳ ಬರುವ ತನಕ ಫ್ರೈ ಮಾಡ್ಕೊಳ್ಬೇಕು. ಕಲರ್ ಚೇಂಜ್ ಆಗೋದು ನಮಗೆ ಗೊತ್ತಾಗುತ್ತೆ. ಆ ವೈಟ್ ಇದ್ದದ್ದು ಸ್ವಲ್ಪ ಬ್ರೌನಲ್ಲಿ ಬರ್ತದೆ. ಆ ಥರ ಫ್ರೈ ಆಗೋ ತನಕ ಚೆನ್ನಾಗಿ ರವೆಯನ್ನು ಫ್ರೈ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಕಲರ್ ಚೇಂಜ್ ಆಗಿದೆ. ಈ ಥರ ಕಲರ್ ಚೇಂಜ್ ಆಗೋವರೆಗೂ ರವೆಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದು ಪರಿಮಳ ಬರುವಾಗ ಗೊತ್ತಾಗುತ್ತೆ, ಚೆನ್ನಾಗಿ ಪರಿಮಳ ಸಹ ಬರ್ತದೆ ರವೆ ಫ್ರೈ ಆಗುವಾಗ. ಈಗ ನೋಡಿ, ಇದನ್ನೀಗ ನಾನು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೇನೆ. ಇಷ್ಟು ಫ್ರೈ ಆದ ಸಾಕು. ಈಗ ಮತ್ತೆ ಉಳಿದದನ್ನು ಕೂಡ ಫ್ರೈ ಮಾಡ್ಕೊಳ್ಬೇಕಲ್ಲ, ಅದಕ್ಕೆ ಪುನಃ ಕಡಾಯಿಗೆ ಮೂರು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ಉಳಿದ ರವೆಯನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ನಾವು ರವೆಯನ್ನು ಫ್ರೈ ಮಾಡ್ಕೊಳ್ಳುವಾಗ ಎಷ್ಟು ನಿಧಾನವಾಗಿ ಫ್ರೈ ಮಾಡ್ಕೊಳ್ತೇವೆ ಅಷ್ಟು ಒಳ್ಳೆಯದು. ಯಾಕೆಂದರೆ ಹೈ ಫ್ಲೇಮಲ್ಲಿ ಅರ್ಜೆಂಟಿಗೆಲ್ಲ ಫ್ರೈ ಮಾಡಿಕೊಂಡ್ರೆ ರವೆ ಬೇಗ ಸೀದೋಗ್ತದೆ. ರವೆ ಬೇಗ ಅಲ್ವಾ ಸೀದೋಗೋದು, ಅದಕ್ಕೋಸ್ಕರ ಲೋ ಫ್ಲೇಮು ಮೀಡಿಯಮ್ ಫ್ಲೇಮಲ್ಲೆಲ್ಲ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇದು ಕೂಡ ಚೆನ್ನಾಗಿ ಫ್ರೈ ಆಗ್ತಾ ಬಂದಿದೆ, ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಇಷ್ಟು ಸಾಕು ಫ್ರೈ ಆದದ್ದು. ಇದನ್ನು ಕೂಡ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೇನೆ. ಆ ರವೆ ಫ್ರೈ ಆಗುವಾಗ ನಿಜವಾಗ್ಲೂ ಫ್ರೆಂಡ್ಸ್ ಮನೆಯೆಲ್ಲ ಘಮ ಘಮ ಅಂತ ಪರಿಮಳ ಬರುತ್ತೆ ಅಲ್ಲ, ಆ ತುಪ್ಪ ಜೊತೆ ರವೆ ಫ್ರೈ ಆಗುವಾಗ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಆ ಸ್ಮೆಲ್.
ನೋಡಿ ಫ್ರೆಂಡ್ಸ್, ರವೆ ಎಲ್ಲ ಫ್ರೈ ಆಗಿದೆ. ಈಗ ಕಡಾಯಿಗೆ ಮತ್ತೆ ಎರಡು ಸ್ಪೂನು ತುಪ್ಪ ಹಾಕ್ಕೊಂಡು ಕೊಬ್ಬರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಕೊಬ್ಬರಿಯನ್ನು ಕೂಡ ತುಪ್ಪದ ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಆದಷ್ಟು ಫ್ರೈ ಮಾಡ್ಕೊಳ್ಬೇಕು ಕೊಬ್ಬರಿಯನ್ನು, ಅಡಿ ಹಿಡಿಯದಾಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದನ್ನು ಕೂಡ ನಾನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ತವಕ್ಕೆ ಬೇಗ ಅಲ್ವಾ ಹಿಡ್ಕೊಳ್ಳೋದು ಕೊಬ್ಬರಿ, ಅದಕ್ಕೋಸ್ಕರ ನಿಧಾನವಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಥರ ಚೆನ್ನಾಗಿ ಕೊಬ್ಬರಿಯನ್ನು ಫ್ರೈ ಮಾಡಿಕೊಂಡ್ರೆ ಲಡ್ಡು ಏನು ಹಾಳಾಗೋದಿಲ್ಲ ಬೇಗ. ನೋಡಿ ಫ್ರೆಂಡ್ಸ್, ಇಷ್ಟು ಫ್ರೈ ಆದದ್ದು ಸಾಕು. ಇದನ್ನೀಗ ನಾನು ಅದೇ ರವೆ ಹಾಕಿದ್ವಲ್ಲ ಅದೇ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಮತ್ತೆ ಪುನಃ ಒಂದು ಕಡಾಯಿಗೆ ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಗೋಡಂಬಿಯನ್ನು ಫಸ್ಟ್ ಫ್ರೈ ಮಾಡ್ಕೊಳ್ಬೇಕು. ಗೋಡಂಬಿದು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗುವಾಗ ದ್ರಾಕ್ಷಿಯನ್ನು, ಒಣ ದ್ರಾಕ್ಷಿಯನ್ನು ಹಾಕ್ಕೊಳ್ಬೇಕು. ಒಣ ದ್ರಾಕ್ಷಿ ಹಾಕಿ ನಾನು ತುಂಬ ಫ್ರೈ ಮಾಡ್ಕೊಳ್ಳೋದಿಲ್ಲ, ಜಸ್ಟ್ ಒಂದು ಎರಡು ಮೂರು ಸೆಕೆಂಡಷ್ಟು ಜಸ್ಟ್ ಫ್ರೈ ಮಾಡ್ಕೊಂಡು ಬಿಡ್ತೇನೆ ಅಷ್ಟೇ. ಈಗ ಆ ಗೋಡಂಬಿ ದ್ರಾಕ್ಷಿಯನ್ನು ಕೂಡ ಅದೇ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಎಲ್ಲವನ್ನು ಫ್ರೈ ಮಾಡಿಕೊಂಡು ಒಂದು ತಟ್ಟೆಯಲ್ಲಿ ಹಾಕ್ಕೊಂಡಾಗಿದೆ. ಆಮೇಲೆ ಈಗ ನಾನು ಅದೇ ತಟ್ಟೆಗೆ ಸಕ್ಕರೆ ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ನಾನು ಸ್ವಲ್ಪ ಸೈಡಿಗಿಟ್ಟು ಹಾಕ್ಕೊಳ್ತಿದ್ದೇನೆ. ಒಂದು ಕೆ ಜಿ ರವೆಗೆ ಅರ್ಧ ಕೆ ಜಿಯಷ್ಟು ಸಕ್ಕರೆ ಇಟ್ಕೊಂಡಿದ್ದೆ. ಆಮೇಲೆ ಅದರಲ್ಲಿ ಒಂದು ನಾಲ್ನೂರು ಗ್ರಾಮಷ್ಟು ಸಕ್ಕರೆ ಈಗ ಹಾಕ್ಕೊಂಡಿದ್ದೇನೆ. ಫಸ್ಟ್ ಒಮ್ಮೆ ರುಚಿ ನೋಡಿಕೊಂಡು ಹಾಕ್ಕೊಳ್ಳುವ ಅಂತ ಹೇಳಿ. ಈಗ ಸಕ್ಕರೆ ಎಲ್ಲ ಹಾಕಿಕೊಂಡಾದಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ರವೆ, ಕೊಬ್ಬರಿ, ಗೋಡಂಬಿ, ಸಕ್ಕರೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಪಾಕ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈಗ ಇದಕ್ಕೆ ನಾವು ಬಿಸಿ ಮಾಡಿದ ಹಾಲನ್ನು ಬಿಸಿ ಬಿಸಿಯಾಗಿ ಹಾಕ್ಕೊಳ್ಬೇಕು. ಬಿಸಿ ಬಿಸಿಯಾಗಿ ಹಾಕ್ಕೊಳ್ತಾ ಉಂಡೆ ಮಾಡ್ಕೊಳ್ಬೇಕು. ನಮಗೆ ಉಂಡೆ ಹಿಡಿಲಿಕ್ಕೆ ಆಗುವಷ್ಟು ಹಾಲು ಹಾಕ್ಕೊಂಡು ಈ ಥರ ಉಂಡೆ ಮಾಡ್ಕೊಳ್ಬೇಕು. ನಾವಿಲ್ಲಿ ಇರೋದು ನಾನು ಹಸ್ಬೆಂಡ್ ಇಬ್ಬರೇ, ಆದರೆ ಇಲ್ಲಿ ನೇಬರ್ಸು ತುಂಬ ಜನ ಇದ್ದಾರೆ. ಹಾಗೆ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೆ ರವೆ ಲಡ್ಡಿಗೆ. ಹಾಗೆ ನಾನು ಬೇಗ ಬೇಗ ಮಾಡ್ಕೊಳ್ಳುವ ಅಂತ ಹೇಳಿ ಅಕ್ಕನನ್ನು ಕೂಡ ಹೆಲ್ಪಿಗೆ ಕರೆದಿದ್ದೆ. ಹಾಗೆ ಅಕ್ಕ ಸಹ ಬಂದಿದ್ದರು. ನಾನು ಅಕ್ಕ ಸೇರಿಕೊಂಡು ರವೆ ಲಡ್ಡು ಮಾಡ್ಕೊಳ್ತಿದ್ದೇವೆ. ನಿಮಗೆ ಯಾವ ಸೈಜ್ ಬೇಕು ಆ ಸೈಜಲ್ಲಿ ಮಾಡ್ಕೊಳ್ಬೋದು. ಸ್ವಲ್ಪ ಸಣ್ಣದು ಬೇಕಾದರೆ ಸಣ್ಣದು ಮಾಡ್ಕೊಳ್ಬೋದು, ದೊಡ್ಡದು ಬೇಕಂದವರು ದೊಡ್ಡದು ಕೂಡ ಮಾಡ್ಕೊಳ್ಬೋದು.
ஜஸ்ட் ஒன் மினிட்
மாத்திரை
பட்டை போடுது.
இது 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 ரவுண்ட் காமி இப்படி பண்ணணும், இப்படி எடுத்துக்கணும், இப்படி ஒன்று பிடிக்கணும்.
போதுமா? ம் ఒకసారి చూడ మరి చూపించాలి కదా అమ్మాయ.
இவ்வளோ எடுத்துக்கணும், இப்படி பிடிக்கணும், இப்படி அழுத்தணும்.
ಇಲ್ಲಿ ಅವರು ತಮಿಳು ತೆಲುಗು ಎರಡು ಮಾತಾಡ್ಕೊಳ್ತಾರೆ. ಆದರೆ ನಾನು ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಆಗಿದ್ದೇನೆ. ಸ್ವಲ್ಪ ಜಾಸ್ತಿ ತಮಿಳು ಮಾತಾಡ್ಕೊಳ್ತೇನೆ, ತೆಲುಗು ಸ್ವಲ್ಪ ಸ್ವಲ್ಪ ಈಗ ಕಲ್ತಿದ್ದೇನೆ. ಹಾಗೆ ಎಲ್ಲರೂ ಸೇರಿಕೊಂಡು ಮಾತಾಡಿಕೊಂಡು ವಿಡಿಯೋ ಎಲ್ಲ ಮಾಡ್ಕೊಂಡ್ವಿ.
ஆமா, அவருக்கு சொல்லி சொல்லி
ಫ್ರೆಂಡ್ಸ್, ಫೈನಲ್ ಆಗಿ ರವೆ ಲಡ್ಡು ರೆಡಿಯಾಗಿದೆ. ಒಂದು ಕೆ ಜಿಯಲ್ಲಿ ನಾನು ಒಂದು ಐವತ್ತು ಐವತ್ನಾಲ್ಕು ಆಗಿತ್ತು. ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಈ ಥರ ರವೆ ಲಡ್ಡು ತುಂಬಾ ಸುಲಭವಾಗಿ ಹಬ್ಬ ಹರಿದಿನಗಳಿಗೆ ಮಾಡ್ಕೊಳ್ಬೋದು. ವೇಗವಾಗಿ ಮಾಡ್ಕೊಳ್ಬೇಕು ಅನ್ನುವಾಗ ಈ ಥರ ರವೆ ಲಡ್ಡು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿತ್ತು ನೋಡಿ, ಎಷ್ಟು ಚೆನ್ನಾಗಿ ಸ್ಮೂತಾಗಿ ಬಂದಿದೆ ಅಂತೇಳಿ. ಈ ರವೆ ಲಡ್ಡನ್ನು ಒಂದು ವಾರ ಎಲ್ಲ ಇಟ್ಕೊಳ್ಬೋದು, ಏನು ಹಾಳಾಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹಾಗೆ ಹೇಗೆ ಆಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಫ್ರೆಂಡ್ಸ್, ಇವತ್ತು ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಪ್ಲೀಸ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Thank you.